ಕನ್ನಡ ನಾಮ ಫಲಕ ಹಾಕಲು ಡಿಸೆಂಬರ್ 31 ಕೊನೆಯ ದಿನ.
ಸಾವಿರ ರೂಪಾಯಿ ಬರ್ತದೆ, ಮತ್ತೆ ಅದು ಚೇಂಜ್ ಮಾಡಿ 20,000 ರೂಪಾಯಿ ಕೊಡೋರು ಯಾರು?
ನಗರದಲ್ಲಿ ಇರುವ ವಾಣಿಜ್ಯ ಮಳಿಗೆಯ ಮಾಲೀಕರಿಗೆ ತಮ್ಮ ಅಂಗಡಿ ಮುಂಗಟ್ಟುಗಳ ನಾಮಫಲಕಗಳನ್ನು ಡಿಸೆಂಬರ್ 31ರ ಒಳಗೆ 60%ದಷ್ಟು ಕನ್ನಡ ಭಾಷೆಯಲ್ಲಿ ಹಾಕಬೇಕು. ಆ ನಂತರ ದಿನಾಂಕದಿಂದ ನಾಮಫಲಕದಲ್ಲಿ ಕನ್ನಡ ಕಂಡು ಬರದೇ ಇದ್ದರೆ ಅಂತಹ ನಾಮಫಲಕವನ್ನು ತೆರವುಗೊಳಿಸಲಾಗುವುದು ಎಂದು ದಾಂಡೇಲಿ ನಗರಸಭೆ ಕಚೇರಿ ವ್ಯವಸ್ಥಾಪಕರಾದ ಪರಶುರಾಮ್ ಶಿಂದೆ ತಿಳಿಸಿದ್ದಾರೆ. ನಗರದ ಕನ್ನಡ ಪರ ಸಂಘಟನೆಗಳು ಹೋರಾಟಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದು, ಜನವರಿ 2ರಿಂದ ಅನ್ಯ ಭಾಷೆಯ ನಾಮಫಲಕಗಳ ತೆರವುಗಾಗಿ ಹೋರಾಟ ಮಾಡಲಾಗುವುದು ಎಂದು ಕನ್ನಡ ಪರ ಸಂಘಟನೆಗಳು ಎಚ್ಚರಿಕೆ ನೀಡಿದ್ದಾರೆ.
ಅಂತ ಹೇಳಿದೆ ನಿಮಗೆ. ಇಂಗ್ಲೀಷ್ ಒಳಗೆ ಅದಾವೆ ಎಲ್ಲ.
ಸರ್ ಕೊಡ್ರಿ ಕೊಡ್ರಿ ಸರ್ ಕೊಡ್ರಿ.
ಸಾವಿರ ರೂಪಾಯಿ ಬರ್ತದೆ, ಮತ್ತೆ ಅದು ಚೇಂಜ್ ಮಾಡಿ 20,000 ರೂಪಾಯಿ ಕೊಡೋರು ಯಾರು?
ನೋಡ್ರಿ ಈಗ ಅವ್ರದ್ದು
ವಾದ ಅಲ್ಲ, ಇದ್ದಿದ್ದು ಹೇಳ್ತಾ ಇದ್ದೇವೆ, ವಾದ ಮಾಡ್ತಾ ಇಲ್ಲ ನಾವು.
ಸರ್ ಹೇಳಿ.
ಈಗೇನ್ರಿ ಮೊದ್ಲೇನ್ ಬಂತು 4-5 ವರ್ಷದಿಂದ ಏನ್ ಬಂತು? ಮೇಲೆ ಕನ್ನಡ ಇಡ್ರಿ, ಕೆಳಗಡೆ ಇಂಗ್ಲಿಷ್ ಇಡ್ರಿ.
ಕನ್ಫ್ಯೂಸ್ ಮಾಡಿದ್ರು ಈಗ ಹೊಸ.
ಕನ್ಫ್ಯೂಸ್ ಮಾಡಿಲ್ಲ ಸರ್, ನಿಮ್ಮಂತದ್ದೇ ಗೌರ್ಮೆಂಟ್ ಸರ್ವೆಂಟೇ ನಮ್ಮ ಹತ್ರ ಹೇಳಿದ್ದು.
ಈಗ ನಾವು ಬರ್ತದಲ್ಲ, ನಾವು
ಈಗ ನೀವ್ ಹೇಳ್ತೀರಿ, ನಾಳೆ ಬಂದು ಮತ್ತೊಬ್ರು ಹೇಳ್ತಾರೆ, ಇಲ್ಲ 80% ಬೇಕು, ಇಲ್ಲ ಕನ್ನಡ ಇಂಗ್ಲಿಷ್ ಒಟ್ಟೆ ಇರಬಾರ್ದು.
ಆದೇಶ ಕೊಡ್ತೀವಿ ಆಯ್ತಾ? ನೀವು ನೀವು ಫಾರ್ಮೆಟ್ ಕೊಡ್ತೀವಿ ಬೇಕಾದ್ರೆ.
ಒಂದ್ ಫಾರ್ಮ್ ಕೊಡಿ. ಫಾರ್ಮೆಟ್ ಕೊಡಿ.
ತಗೊಂಡು ಅದ್ರ ಪ್ರಕಾರ ಮಾಡಿ. ಅಷ್ಟೇ.
ಅಲ್ಲ, ಈಗ ಎವ್ರಿ ಟೈಮ್ ಹೇಳ್ಬಾರ್ದು, ತೊಂದ್ರೆ ಮಾಡಬಾರ್ದು ಸರ್, ಜನರಿಗೆ ತೊಂದ್ರೆ ಮಾಡಬಾರ್ದು.
ಆಯ್ತು, ನೀವು ಹೇಳಿದ್ ಸರಿ ಐತಿ. ತೊಂದ್ರೆ ಮಾಡೋದು ನಮ್ದಿಲ್ಲ.
ನೋಡಿ, ದುಡ್ಕೊಂಡು ತಿನ್ಲಿಕ್ಕೆ ಕಷ್ಟ ಇದೆ, ದುಡ್ಕೊಂಡು ತಿನ್ಲಿಕ್ಕೆ ಕಷ್ಟ ಇದೆ.
ನಾವ್ಯಾಕೆ ತೊಂದ್ರೆ ಮಾಡೋದು?
ನೀವು ಬೋರ್ಡ್ 20,000 ರೂಪಾಯಿ ಖರ್ಚು ಮಾಡಿರ್ತೀವಿ, ಮತ್ತೆ ಬೋರ್ಡ್ ತೆಗೀರಿ, ಮತ್ತೆ ಮಾಡ್ರಿ, ತೊಂದ್ರೆ ಜನರಿಗೆ
ಸರ್ಕ್ಯುಲರ್ ಬಂದಿದ್ದು ನಾವು ಹೇಳ್ತಾ ಇದ್ದೀವಿ ಅಷ್ಟೇ. ನಮ್ಗೆ ಹೆಂಗ್ ಬರ್ತೈತೆ ಹಂಗೆ ಹೇಳ್ತೀವಿ ಅಷ್ಟೇ.
ಹಂಗೆ ಹೇಳ್ಕೊಂಡು
ಯಾರ್ದಿದೆ?
ಇಲ್ಲ ಹೇಳಿದ್ರು.
ಅದ ಮಾಡ್ಕೋರಿ, 31ರೊಳಗೆ ಮಾಡ್ಕೋರಿ. ಹಾಂ.
ಗಗನ ನಮ್ದು.
ಏ, ಇದು ಯಾರ್ದು ಇದು?
ಗಗನ್ ಗಗನ್ ಮತ್ತೇನ್ರಿ?
ಎಲ್ಲಿಂದ ತಗೋ?
ತೊಗೊಂಡೇವಿ ಸರ್.
ಹೇಳ ಬರ್ದಿಲ್ಲ. ಬರ್ದಿಲ್ಲ ಅದ.
ವಿಲಾಸ್ ಸರ್ ಮತ್ತು ಪ್ರಜ್ವಲ್ ಸರ್ ಕಡೆ ಹೋದ್ರ.
ಪ್ರಜಲ
लास्ट टाइम बोल के गए थे
भाई, वो थोड़ा उतना करे, 60% करना नहीं रे भाई।
हाँ, नहीं बनाने दिए पूरा निकाल के बनाना नहीं कि और
हाँ, निकाल के क्या बनाने का है? अलग से एक लोड बढ़ाए तो हो गया इधर, और निकालता क्यों?
लास्ट टाइम बोल के गए थे आप।
लॉस होता नहीं क्या? इसके ऊपर एक लगा दे। हाँ, बड़ा करके लगाना, लेकिन जैसा नहीं चाहा था, जैसा इंग्लिश बनाए बड़ा, वो सेम एज it Kannada बना के छोड़ने का ऊपर।
नहीं, वो पसंद नहीं बना।
देखो कैसा करते कर।
हाँ,
31 तक का टाइम है तुम्हारा। 31 नहीं तो
नहीं बनाने बोले हो, वो वर्डिंग बन के आना।
तुम क्या करते हैं मुझे मालूम नहीं।
ठीक है।
31 तक टाइम दे रहा हूँ। एक तरफ से हमारे इसमें रहता हो सब निकाल लेकर। हाँ।
ठीक है।
1,000 ರೂಪಾಯಿ ಬರುತ್ತೆ, ಮತ್ತೆ ಅದು ಚೇಂಜ್ ಮಾಡಿ 20,000 ರೂಪಾಯಿ ಕೊಡೋರು ಯಾರು?
ಅದು ಅಲ್ಲಿ ನೋಡ್ರಿ ಈಗ ಅವ್ರದ್ದು ವಾದ.
ಏನದ
ವಾದ ಅಲ್ಲ, ಇದ್ದಿದ್ದು ಹೇಳ್ತಾ ಇದ್ದೇವೆ, ವಾದ ಮಾಡ್ತಾ ಇಲ್ಲ ನಾವು.
ಸರ್ ಹೇಳಿ. ಈಗ ನಾ ಹೇಳ್ತಾ ಇದ್ದೀನಲ್ಲ
ಏನಿದೆ ಈಗೇನ್ರಿ, ಮೊದ್ಲೇನ್ ಬಂತು 4-5 ವರ್ಷದಿಂದ ಏನ್ ಬಂತು?
ಸರ್, ನೀವು ನಿಮ್ಗೆ ಯಾರೋ ಕನ್ಫ್ಯೂಸ್ ಮಾಡಿರ್ಬೇಕು.
ಮೇಲೆ ಕನ್ನಡ ಇಡ್ರಿ, ಕೆಳಗಡೆ ಇಂಗ್ಲಿಷ್ ಇಡ್ರಿ.
ಈಗ ಹೊಸ ಸರ್ಕಲ್ ಬಂದಿದೆ.
ಕನ್ಫ್ಯೂಸ್ ಮಾಡಿಲ್ಲ ಸರ್, ನಿಮ್ಮಂತದ್ದೇ ಗೌರ್ಮೆಂಟ್ ಸರ್ವೆಂಟೇ ನಮ್ಮ ಹತ್ರ ಹೇಳಿದ್ದು.
ಹಾಂ, ಇಲ್ಲ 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 ಇಲ್ಲ, ಈಗ ನಾವು ಬರ್ತೀವಲ್ಲ, ನಾವು ಹೇಳ್ತಾ ಇದ್ದೀವಿ.
ಈಗ ನೀವ್ ಹೇಳ್ತೀರಿ, ನಾಳೆ ಬಂದು ಮತ್ತೊಬ್ರು ಹೇಳ್ತಾರೆ ಇಲ್ಲ ರೀ 80% ಬೇಕು, ಇಲ್ಲ ಕನ್ನಡ ಇಂಗ್ಲಿಷ್ ಒಟ್ಟ ಇರಬಾರ್ದು.
ನಾಳೆ ಯಾರು ಇರುವಾಗ ನಿಮ್ಗೆ ಒಂದು ಆದೇಶ ಕೊಡ್ತೀವಿ ಆಯ್ತಾ? ನೀವು ಬೇಕಂದ್ರೆ ಹಾಂ, ನೀವು ಫಾರ್ಮೆಟ್ ಕೊಡ್ತೀವಿ ಬೇಕಾದ್ರೆ.
ಒಂದ್ ಫಾರ್ಮ್ ಕೊಡಿ, ಕೊಡಿ ಫಾರ್ಮೆಟ್ ಕೊಡಿ.
ಹಾಂ ಹಾಂ, ತೊಗೊಂಡು ಅದ್ರ ಪ್ರಕಾರ ಮಾಡಿ. ಹಾಂ, ಅಷ್ಟೇ.
ಅಲ್ಲ, ಈಗ ಎವ್ರಿ ಟೈಮ್ ಹೇಳ್ಬಾರ್ದು, ತೊಂದರೆ ಮಾಡಬಾರ್ದು ಸರ್, ಜನರಿಗೆ ಹಂಗೆ ತೊಂದರೆ ಮಾಡಬಾರ್ದು.
ನೋ ನೋ, ಆಯ್ತು, ನೀವು ಹೇಳಿದ ಸರಿ ಐತಿ. ತೊಂದರೆ ಮಾಡ್ಬೇಕು ನಮ್ದಿಲ್ಲ.
ವ್ಯಾಪಾರ ನೋಡಿ, ದುಡ್ಕೊಂಡು ತಿನ್ಲಿಕ್ಕೆ ಕಷ್ಟ ಇದೆ, ದುಡ್ಕೊಂಡು ತಿನ್ಲಿಕ್ಕೆ ಕಷ್ಟ ಇದೆ.
ನಾವ್ಯಾಕೆ ತೊಂದರೆ ಮಾಡೋದು?
ನೀವು ಬೋರ್ಡ್ 20,000 ರೂಪಾಯಿ ಖರ್ಚು ಮಾಡಿರ್ತೀವಿ, ಮತ್ತೆ board ತೆಗೀರಿ, ಮತ್ತೆ ಮಾಡ್ರಿ, ತೊಂದರೆ ಜನರಿಗೆ ಕೊಡ್ಬೇಡ್ರಿ.
It is correct, ನೀವು ಹೇಳೋದು ಕರೆಕ್ಟು. ಸರ್ಕ್ಯುಲರ್ ಬಂದಿದ್ದು ನಾವು ಹೇಳ್ತಾ ಇದ್ದೀವಿ ಅಷ್ಟೇ. ನಮ್ಗೆ ಹೆಂಗೆ ಬಂದಿದ್ದು ಹಂಗೆ ಹೇಳ್ಬೇಕು ನಾವು ಅಷ್ಟೇ.
ಹಂಗ ಹೇಳ್ಕೊಂಡ್.
ಟ್ರೈಬಲ್ ಈಕೋ ಶಾಪ್ 100% ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ, ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, JN Road, Dandeli. ದೂರವಾಣಿ ಸಂಖ್ಯೆ 9481448445 2 ಮತ್ತು ವೆಬ್ಸೈಟ್ ವಿಳಾಸ www.tribalecoshop.com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಈಗ ಇಲ್ಲಿ ಏನ್ ನಿಮಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ 80% ಪ್ರಾಡಕ್ಟ್ಸ್ ನಾವು ನಮ್ಮ ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಮ್ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು 3 ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. www.tribalecoshop.com ಅಂತ ವೆಬ್ಸೈಟ್ ಕೂಡ ಇದೆ.